ಇದು ಕುಂದಾಪುರದ ಕೋಣಿ ಕಾರಂತರದ ಹೆಬ್ಬಾಗಿಲು ಚಾವಡಿ.
ಹಾಂ
ಈ ಹೆಬ್ಬಾಗಿಲುಗಳಲ್ಲಿ ಮದುವೆ ಎಲ್ಲ ಆಗ್ತಿತ್ತು.
ಹ್ಞೂ
ಮತ್ತು ಎಜುಕೇಷನ್ ಬಂದ ಮಕ್ಕಳಿಗೆ ಉಳಿಲಿಕ್ಕೆ ಕೆಲವರು ಇವರು ಜಾಗ ಕೊಡ್ತಿದ್ರು. ಇಲ್ಲಿ ಗದ್ದೆಗಳಿತ್ತು.
ಹ್ಞೂ
ಗದ್ದೆಗಳಲ್ಲಿ ಯಕ್ಷಗಾನ ನಾಟಕ ಎಲ್ಲ ಆಗುವಾಗ ಯಜಮಾನನಿಗೆ ನೋಡಲಿಕ್ಕೆ ಮೇಲೆ ಉಯ್ಯಾಲೆ, ಅಂದರೆ ಆಗಿನ ಕಾಲದ
ಹ್ಞೂ ಓಹೋ, ಆ ರಾಜನ ವೈಭೋಗ ನೋಡಿ ಕಣ್ಮುಂದೆ ಬರ್ತಾ ಇದೆ ಸರ್ ಒಂದ್ಸಲ ನಮಗೆ.
ಹಾಂ ಹ್ಞೂ ಗಂಜೀಪ ಅಂತ ಹೇಳಿದರೆ ಅದು ಮೂಲತಃವಾಗಿ ಪರ್ಷಿಯನ್ ಕಲೆ.
ಹಾಂ ಹ್ಞೂ ಹ್ಞೂ
ಮೊಘಲರು ಬಂದು ಇಲ್ಲಿ ಆಡ್ತಿದ್ರು.
ಹ್ಞೂ
ನಂತರದಲ್ಲಿ ಬ್ರಿಟಿಷ್ ಬಂದಾಗ ಇದನ್ನು ಆಡುವವರು ಯಾರೂ ಇರಲಿಲ್ಲ.
ಹ್ಞೂ ಓಕೆ.
ಹಾಗಾಗಿ ಅದು ಕಲೆ ಅಲ್ಲೇ ಉಳಿದೋಯ್ತು.
ಓಕೆ.
ಮತ್ತೆ ಬಂದದ್ದು ಇಸ್ಪಿಟ್.
ಓಹೋ ಓಕೆ.
ಇದು ಸಹ ಗೇಮ್ ಅದೇ.
ಹ್ಞೂ
ಇಲ್ಲಿ ಮೇಲೆ ಬರ್ಬೋದು.
ಓ, ಅವಾಗಿನ ಬ್ರಷ್ ನೋಡಿ, ಅಳಿಲಿನ ಬಾಲದಲ್ಲಿ ಮಾಡಿರೋದಾ?
ಹಾಂ ಹಾಂ ಅಳಿಲಿದ್ದು ಬಾಲ ಅದು. ಹಾಂ ಮಾಡಿದಂಥದ್ದು.
ಓಕೆ. ಇದು ಓ, ಕಪ್ಪೆ ಚಿಪ್ಪುಗೆ ನಾವು ಪೇಂಟಿಂಗ್.
ಇದು ಕಪ್ಪೆ ಚಿಪ್ಪು. ಟ್ವೆಲ್ ಐಟಮ್ ಬೇಕು, ಹನ್ನೆರಡು ಐಟಮ್ ಬೇಕು ಅದಕ್ಕೆ.
ಹ್ಞೂ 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 ಏನೇನು ಸರ್ ಹನ್ನೆರಡು ಐಟಮ್?
Paper, Cloth.
okay. ಹಾಂ, ಚಿರತೆ, ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು ಎಲ್ಲ ಥರದ ಸಿಂಬಲ್ ಇದೆ.
ಹ್ಞೂ ಇದರಲ್ಲಿ ಸಹ ಸತಿ ಮಹಾರಾಷ್ಟ್ರ
ಗಂಜಿಪಕಲಲ್ಲಿ ಗಂಡಬೆಂಡ ನೋಡ್ಬೋದು, ಹಾವು.
ರಾಶಿ ಫಲ ಅದಾಗೆ.
ಹಾಂ ಹಾಂ ಓಕೆ.
ಹ್ಞೂ ಹಾಂ ಕುಂಭ.
ನಮ್ಮ ರಾಶಿ ಫಲದ ಮೇಲೆ ಗಂಜಿಪ ಕಲೆ ಮಾಡಿರೋದು.
ಈಗ ಹೇಗೆ ಇಸ್ಪಿಟ್ ಆಡ್ತೇವೆ ಮನೆಯಲ್ಲೂ ಸಹ ಅದೇ ಸಿಸ್ಟಮ್ಗಳಿದೆಲ್ಲ.
ಹ್ಞೂ ಹ್ಞೂ ಓಕೆ, ಅದೇ.
ಇದು ಕುಂದಾಪುರದ ಕೋಣಿ ಕಾರಂತರದ ಹೆಬ್ಬಾಗಿಲು ಚಾವಡಿ.
ಹಾಂ
ಈ ಹೆಬ್ಬಾಗಿಲುಗಳಲ್ಲಿ ಮದುವೆ ಎಲ್ಲ ಆಗ್ತಿತ್ತು.
ಹಾಂ
ಮತ್ತು ಎಜುಕೇಷನ್ ಬಂದ ಮಕ್ಕಳಿಗೆ ಉಳಿಲಿಕ್ಕೆ ಕೆಲವರು ಇವರು ಜಾಗ ಕೊಡ್ತಿದ್ರು.
ಓಕೆ.
ಹಾಗಾಗಿ ಇಷ್ಟು ದೊಡ್ಡ ಹೆಬ್ಬಾಗಿಲು, ಅಂದರೆ ಆವಾಗ ಹಾಸ್ಟೆಲ್ ಇರಲಿಲ್ಲ, ಹಾಗಾಗಿ ಇಷ್ಟು ದೊಡ್ಡ ಹೆಬ್ಬಾಗಿಲು.
ಹ್ಞೂ ಹ್ಞೂ
ಇದರ ಫೇಮಸ್ ಅಂತ ಹೇಳಿದ್ರೆ ಕಾವಿ ಕಲೆ. ಅಲ್ಲಿ ಡಿಸೈನ್ ಉಂಟಲ್ಲ, ಹಾಂ ಅದು ಕಾವಿ ಕಲೆ ಅಂತೇಳಿ.
ಅಲ್ಲೆಲ್ಲ ಮೇಲೆಲ್ಲ ನೋಡ್ತಾ ಇದ್ದೀವಲ್ಲ. ಹಾಂ
ಅಂದರೆ ರೆಡ್ ಆಕ್ಸೈಡ್ ಹಾಕಿ ಸ್ಕ್ರ್ಯಾಪ್ ಮಾಡಿ ತೆಗುವಂಥದ್ದು, ಪೇಂಟಿಂಗ್ ಅಲ್ಲ, ಸ್ಕ್ರ್ಯಾಪ್ ಮಾಡಿ ತೆಗುವಂಥದ್ದು.
ಹ್ಞೂ ಹ್ಞೂ
ಅದು ತುಂಬ ಕಾಸ್ಟ್ಲಿ, ಇದು ವಿಶೇಷ.
ಹಾಂ
ಮತ್ತೊಂದು ಏನಂತ ಹೇಳಿದ್ರೆ ಒರಿಜಿನಲ್ ಪ್ಲೇಸಲ್ಲಿ ಇಲ್ಲಿ ಗದ್ದೆಗಳಿತ್ತು.
ಹ್ಞೂ
ಗದ್ದೆಗಳಲ್ಲಿ ಯಕ್ಷಗಾನ ನಾಟಕ ಎಲ್ಲ ಆಗುವಾಗ ಯಜಮಾನನಿಗೆ ನೋಡಲಿಕ್ಕೆ ಮೇಲೆ ಉಯ್ಯಾಲೆ, ಅಂದರೆ ಆಗಿನ ಕಾಲದ ಶ್ರೀಮಂತಿಕೆಗಳು ಅದೆಲ್ಲ.
ಹ್ಞೂ ಓಹೋ, ಹಾಂ ಓಕೆ. ಹಾಂ ಹಾಂ ಹಾಂ
ಇಲ್ಲಿ ಮೇಲೆ ಗಂಜೀಪ ಪೇಂಟಿಂಗ್ ಉಂಟು, ಅದನ್ನು ನೋಡ್ಕೊಂಡು ಬರ್ಬೋದು.
ಹಾಂ ಹಾಂ ಹ್ಞೂ ಓಕೆ ಸರ್, ಆ ಕಲೆ ಬಗ್ಗೆ ಮಾತಾಡೋಣ.
ಗಂಜೀಪ ಅಂತ ಹೇಳಿದ್ರೆ ಪರ್ಷಿಯನ್ ಕಲೆ. ಈ ಹಾಂ
ಫಸ್ಟು ಹೆಬ್ಬಾಗಿಲು ಅಂತ ಹೇಳಿದ್ರಲ್ಲ, ಅಂದರೆ ಊರಿಗೊಂದು ಬಾಗಿಲು ಅಂತಲ್ಲ, ಯಾವ ರೀತಿ?
ಹಾಂ
ಅಥವಾ ಮನೆಯೇ ಹೆಬ್ಬಾಗಿಲು?
ಅಂದರೆ ಒಂದು ಮನೆಗೆ ಹೆಬ್ಬಾಗಿಲು.
ಒಂದು ಮನೆದೇ ಹೆಬ್ಬಾಗಿಲು.
ಹಾಂ ಇದು ಈ ಹೆಬ್ಬಾಗಿಲು ಅಂತ ಹೇಳಿದರೆ ಹೊರಗಿನಿಂದ ಬಂದವರಿಗೆ ಮಾತ್ರ, ನಮಗೆ ಒಳಗೆ ಪ್ರವೇಶ ಇರುವುದಿಲ್ಲ.
ಹ್ಞೂ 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 ಓಕೆ. ಹಾಂ ಹ್ಞೂ ಹ್ಞೂ
ಈಗ ಇದು ಖಾಲಿ ಹೆಬ್ಬಾಗಿಲು, ಇದರ ನಂತರ ಅಂಗಳ ಬರುವಂಥದ್ದು, ಅಂಗಳದ ನಂತರ ಮನೆ ಬರುವಂಥದ್ದು.
ಹ್ಞೂ
ಅದಕ್ಕೆ ನಾಲ್ಕು ಸೈಡಲ್ಲಿ ಹೆಬ್ಬಾಗಿಲು ಬರ್ತದೆ.
ಓ, ಫುಲ್ ಇದೇ ಥರ ಸ್ಟ್ರಕ್ಚರ್ ಇರುತ್ತೆ.
ಹಾಂ ಬರ್ತದೆ. ಒಳ ನಂತರ ಮನೆ ಬರುವಂಥದ್ದು, ಮನೆಗೆ ಯಾರಿಗೂ ಪ್ರವೇಶ ಇಲ್ಲ.
ಹ್ಞೂ ಹ್ಞೂ ಓಕೆ.
ಈಗ ಮನೆ ಸಹ ಈಗಲೂ ಸಹ ಅಲ್ಲೇ ಉಂಟು, ಅದನ್ನು ಬಿಡಲಿಲ್ಲ, ಅದು ಅಲ್ಲೇ ಉಂಟು.
ಹ್ಞೂ ಹ್ಞೂ ಆ ಫ್ಯಾಮಿಲಿ ಎಲ್ಲ ಉಂಟು.
ಫ್ಯಾಮಿಲಿ ಇದ್ದಾರೆ, ಆದರೆ ಅದನ್ನು ಯಾರು ಯೂಸ್ ಮಾಡ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಅವರು ಬೇರೆ ಮನೆಯಲ್ಲಿದ್ದಾರೆ.
ಎಲ್ಲಿ ಸರ್ ಇದು ಬರ್? ಕುಂದಾಪುರದ ಹತ್ರ, ಕೋಣಿ ಹತ್ರ.
ಕುಂದಾಪುರ ಕೋಣಿ, ಹಾಂ ಅಲ್ಲಿ
ಓಕೆ. ಏನು ಯಾರ ಮನೆ ಇದು ಕೋಣಿಯಲ್ಲಿ?
ಕೋಣಿ ಕಾರಂತರು ಅಂತೇಳಿ, ಅಗ್ರಿಕಲ್ಚರ್, ಕೃಷಿಕರ ಮನೆ ಅದು.
ಓಕೆ. ಓ, ಕೃಷಿಕರ ಮನೆ. ಏನಾದ್ರು ಗೌಡ್ರಾಗಿದ್ರಾ ಊರಿಗೆ, ಪಾಳೆಗಾರರಾಗಿದ್ರ?
ಅಂದರೆ ಊರಿಗೊಂದು ದೊಡ್ಡ ಜನಗಳು.
ವ್ಯವಸ್ಥೆ.
ಹಾಂ,
ಓಕೆ ಸರ್, ಇದು ಬೇರೆ ರೀತಿ ಕಾನ್ಸೆಪ್ಟ್ ಇದೆ ಸರ್. ಮರಗಳು ಆಗಿರ್ಬೋದು, ಇಲ್ಲಿ ಸಣ್ಣದು ಮತ್ತು ದೊಡ್ಡದು, ಮತ್ತು ಇಲ್ಲಿ
ಅಂದರೆ ಹೆಬ್ಬಾಗಿಲು, ಇದು ಹೆಬ್ಬಾಗಿಲು ಖಾಲಿ.
ಓಕೆ ಓಕೆ
ಇದರ ನಂತರ ಅಂಗಳ ಬರುವಂಥದ್ದು, ಅಂಗಳ ನಂತರ ಮನೆ ಬರುವಂಥದ್ದು. ಮನೆ ಅಲ್ಲೇ ಉಂಟು, ನಮಗೆ ಇಲ್ಲಿ ಸಿಕ್ಕಿದ್ದು ಹೆಬ್ಬಾಗಿಲು ಮಾತ್ರ.
ಹಾಂ ಹ್ಞೂ
ಮತ್ತೊಂದೇನಂತೇಳಿ ಈ ಹೆಬ್ಬಾಗಿಲುಗಳಲ್ಲಿ ಮದುವೆ ಎಲ್ಲ ಆಗ್ತಿತ್ತು.
ಹ್ಞೂ
ಈ ಸಾಧಾರಣ ಮನುಷ್ಯರ ಮದುವೆ ಎಲ್ಲ ಇದರಲ್ಲೇ ಆಗ್ತಿತ್ತು.
ಕಾಮನ್ ಮ್ಯಾನ್ದು ನಿಜ, ಕಾಮನ್ ಮ್ಯಾನ್ದು ಪಾಳೆಗಾರರು ಮತ್ತು ಸ್ಥಿತಿವಂತರು ಸಾಮೂಹಿಕ.
ಹಾಂ ಹಾಂ ಒಂದು ಐವತ್ತು ಅರವತ್ತು ಜನರ ಮದುವೆ, ಅವರ ಮದುವೆಯಲ್ಲಿ ಅಷ್ಟೇ ಜನ ಮದುವೆ ಆಗ್ತಿತ್ತು.
ಓಕೆ.
ಮತ್ತು ಎಜುಕೇಷನ್ ಬಂದ ಮಕ್ಕಳಿಗೆ ಉಳಿಲಿಕ್ಕೆಲ್ಲ ಇವರು ಜಾಗ ಕೊಡ್ತಿದ್ರು.
ಓ, ಉಚಿತವಾಗಿ.
ಅಂದರೆ ಆವಾಗ ಹಾಸ್ಟೆಲ್ ಇರಲಿಲ್ಲ, ಹಾಗಾಗಿ ಇಲ್ಲೇ ಉಳಿಲಿಕ್ಕೆ, ಇಲ್ಲೇ ಮಲಗುವಂಥದ್ದು.
ಹಾಂ ಓಕೆ.
ಹಾಗಾಗಿ ಇಷ್ಟು ದೊಡ್ಡ ಹೆಬ್ಬಾಗಿಲು.
ಅಲ್ಲಿ ನೀವು ಹೇಳಿದ್ರಲ್ಲ ಕಲೆ ಎಂತ ಅದು?
ಹ್ಞೂ ಆ ಕಾವಿಕಲೆ, ಇದು ಕಾವಿಕಲೆ ಅಂತ ಹೇಳಿದ್ರೆ ಇದು ತುಂಬ ಫೇಮಸ್.
ಕಾವಿ ಕಲೆ. ಹ್ಞೂ ಹ್ಞೂ
ಈ ರೆಡ್ ಆಕ್ಸೈಡ್ ಹಾಕಿ ಸ್ಕ್ರ್ಯಾಪ್ ಮಾಡಿ ತೆಗುವಂಥದ್ದು, ಪೇಂಟ್ ಪೇಂಟಿಂಗ್ ಅಲ್ಲ, ಇದಕ್ಕೆ ರೆಡ್ ಆಕ್ಸೈಡ್ ಹಾಕೋದು ಫುಲ್ಲು ಫುಲ್ ಹಾಕಿ ಮತ್ತೆ ಸ್ಕ್ರ್ಯಾಪ್ ಮಾಡಿಯೇ ತೆಗೆಯೋದು, ಪೇಂಟಿಂಗ್ ಮಾಡೋದಲ್ಲ.
ಸ್ಕ್ರ್ಯಾಪ್ ಮಾ ಹಾಂ ಓಕೆ. ಹಾಂ ಓ, ಅದು ಒಂದು ಕಲೆ, ಅದು ಒಂದು ಕಲೆ, ತುಂಬ ಸೂಕ್ಷ್ಮವಾಗಿ ಮಾಡಬೇಕು ಸರ್.
ಹಾಂ, ಅದು ಒಂದು ಕಲೆ, ಅದು ತುಂಬ ಸೂಕ್ಷ್ಮ.
ಇಲ್ಲಿ ಬೇರೆ ಏನೇನೇನೋ ನೋಡ್ತೀವಲ್ಲ ಸರ್ ಈ ಕಡೆ ಎಲ್ಲ?
ಇದು ಇದೆಲ್ಲ ನಾವು ಸ್ಟೋರೇಜ್ಗಳನ್ನು ಇಟ್ಟದ್ದು, ಇನ್ನಿದು ಶಿಫ್ಟ್ ಆಗಲಿಕ್ಕೆ ಉಂಟು.
ಹಾಂ, ಇವಾಗ ಇಟ್ಟಿರೋದು. ಓ, ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ ಒಂದು ಉಯ್ಯಾಲೆ ಇಟ್ಟಿದ್ದೀರಾ.
ಹಾಂ, ಶಿಫ್ಟ್ ಆಗಲಿಕ್ಕೆ ಉಂಟು. ಹಾಂ, ಮತ್ತು ಇದಕ್ಕೆ ನೋಡಿ, ಇದಕ್ಕೆ ಹೆಬ್ಬಾಗಿಲು ಅಂತ ಹೇಳುವಂಥದ್ದು, ಮತ್ತು ಇದಕ್ಕೆ ಆನೆ ಬಾಗಿಲು ಸಹ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ವಾವ್, ಈ ಹೆಬ್ಬಾಗಿಲು ಇಲ್ಲಿ ನೋಡಿ ಎಷ್ಟು ಗಟ್ಟಿ ಇದೆ ಹಾಗಾದ್ರೆ ಹೆಬ್ಬಾಗಿಲು.
ಅಂದರೆ ಹ್ಞೂ ನೋಡಿ ಇಲ್ಲಿ ಎರಡು ಹ್ಞೂ
ಒಂದ್ಸತಿ ಓಪನ್ ಮಾಡುವ. ಲಾಕ್ ಸಿಸ್ಟಮ್ ನೋಡಿ ಸರ್ ಹೆಬ್ಬಾಗಿಲ್ದು. ಅವಾಗ ಲಾಕು ಇಲ್ಲಿ ಕೆಳಗಡೆ ಗಾಳಿಗೆ ಬಂದು ಬಡಿಬಾರ್ದು ಅಂತ ಹೇಳಿ ಹಿಂಗೆ ಕ್ಲೋಸ್ ಮಾಡೋದಾ?
ಹಾಂ ಬಡಿಬಾರ್ದು ಅಂತೇಳಿ. ಹಾಂ
ಎಷ್ಟು ಗಟ್ಟಿ ಇದೆ ಸರ್.
ನೋಡಿ, ಎರಡು ಜನ ಬೇಕಾಗ್ತದೆ ಆ ಬಾಗಿಲು ಹಾಕಲಿಕ್ಕೆ.
ಓ, ನಿಜ ನಿಜವಾಗ್ಲೂ ಲಾಕ್ ಸಿಸ್ಟಮ್ ಅಷ್ಟೇ.
ಹ್ಞೂ
ಇದನ್ನು ಚಿಲ್ಕಲಾಡ್ಸಿರ ಆಯ್ತಲ್ಲ, ಯಾರು ಬರ್ತಾ ಇದಾರೆ ಅಂತ ಗೊತ್ತಾಗುತ್ತಲ್ಲ ಮನೆಗೇನೆ.
ಹ್ಞೂ ಗೊತ್ತಾಗ್ತದೆ.
ವಾ
ಇಲ್ಲಿ ನಾವು ಮೇಲೆ ಗಂಜಿಪ ಪೇಂಟಿಂಗ್ ಉಂಟು, ಗಂಜಿಪ ಪೇಂಟಿಂಗ್ ನೋಡ್ಕೊಳ್ಬೋದು.
ಹ್ಞೂ ಹ್ಞೂ ಓಕೆ ಸರ್, ಇದೇನಿದು ಇಷ್ಟೊಂದು ಸ್ಟೋರೇಜ್ ಎಲ್ಲ ಇಟ್ಟಿದ್ದೀರಲ್ಲ ಸರ್?
ಗಂಜಿ ಇನ್ನು ಇದು ಶಿಫ್ಟ್ ಆಗಲಿಕ್ಕುಂಟು. ಗಂಜೀಪ ಅಂತ ಹೇಳಿದರೆ ಅದು ಮೂಲತಃವಾಗಿ ಪರ್ಷಿಯನ್ ಕಲೆ.
ಹ್ಞೂ ಹ್ಞೂ
ಮೊಘಲರು ಬಂದು ಇಲ್ಲಿ ಆಡ್ತಿದ್ರು.
ಹ್ಞೂ
ನಂತರದಲ್ಲಿ ಬ್ರಿಟಿಷ್ ಬಂದಾಗ ಇದನ್ನು ಆಡುವವರು ಯಾರೂ ಇರಲಿಲ್ಲ, ಹಾಗಾಗಿ ಅದು ಕಲೆ ಅಲ್ಲೇ ಉಳಿದೋಯ್ತು.
ಹ್ಞೂ ಓಕೆ ಓಕೆ.
ಮತ್ತೆ ಬಂದದ್ದು ಇಸ್ಪಿಟ್.
ಓ ಹೋ ಹೋ ಓಕೆ.
ಇದು ಸಹ ಗೇಮ್ ಅದೇ.
ಹ್ಞೂ
ಇಲ್ಲಿ ಮೇಲೆ ಬರ್ಬೋದು.
ವಾವ್, ಒಂದು ಹೊಸ ಲೋಕಕ್ಕೆ ಕರ್ಕೊಬಂದ್ರಲ್ಲ ಸರ್.
ಹಾಂ,
ಇಷ್ಟೊತ್ತು ಮನೆಗಳೆಲ್ಲ ನೋಡಿದ್ವಿ ಇವಾಗ.
ಇದು ಮಾಡುವಂಥ ಸಿಸ್ಟಮ್ಗಳು.
ಹ್ಞೂ
ಇದು ಅದರ ಬ್ರಷ್
ಸರ್, ಎಲ್ಲಿ ಸರ್ ಈ ಕಲೆ ಉಗಮ ಆಗಿದ್ದು? ನಮ್ಮ ಭಾರತದಲ್ಲೇನಾ?
ಭಾರತದಲ್ಲಿ.
ಓಕೆ.
ಇದರಲ್ಲಿ ಪ್ರತಿಯೊಂದು ರ ಇದಕ್ಕೆ ಒಂದೊಂದು ಕಾರ್ಡ್ಗಳು ಉಂಟು ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ಒರಿಸ್ಸಾ.
ಹ್ಞೂ
ಅಂದರೆ ಈಗ ಕರ್ನಾಟಕದಲ್ಲಿ ಸಹ ಕರ್ನಾಟಕಕ್ಕೆ ಒಂದು ಕಲೆ ಕಾರ್ಡುಂಟು, ಮೈಸೂರಿಗೆ ಒಂದು ಕಲೆ ಕಾರ್ಡುಂಟು.
ಹ್ಞೂ ಹ್ಞೂ
ಹಾಗೆ ಒಂದೊಂದು ಈಗ ಒಂದೊಂದು ಕಾರ್ಡುಗಳುಂಟು.
ಹ್ಞೂ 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 ಸ್ಟೇಟ್ಗೂ ಒಂದೊಂದು ಕಾರ್ಡು ಉಂಟು. ಹಾಂ, ಅದು ಆಡ್ದವ್ರಿಗೆ ಗೊತ್ತಾಗುತ್ತೆ ಸರ್.
ಹಾಂ,
ಇದನ್ನು ಕ್ಲಾತಿಂದ ಮಾಡಿರೋದಾ? ಅಂದರೆ ಇಸ್ಪೀಟ್ ಥರ ಕಾರ್ಡ್ ಥರನಾ ಹೆಂಗೆ ಸರ್?
ಅಲ್ಲಲ್ಲ, ಇದಕ್ಕೆ ಇಟ್ ಇಷ್ಟು ಐಟಮ್ಗಳನ್ನು ಯೂಸ್ ಮಾಡ್ತಾರೆ.
ಅದಕ್ಕಿಂತ ಮುಂಚೆ ಇಲ್ಲೇನೋ ಇಟ್ಟಿದ್ದೀರಲ್ಲ, ಇದೆಂತ ಕಪ್ಪೇಜ್?
ಹ್ಞೂ, ಇದು ಬ್ರಷ್.
ಅಳಿಲಿನ ಬಾಲ.
ಓ, ಅವಾಗಿನ ಬ್ರಷ್ ನೋಡಿ, ಅಳಿಲಿನ ಬಾಲದಲ್ಲಿ ಮಾಡಿರೋದಾ?
ಹಾಂ ಹಾಂ ಅಳಿಲಿದ್ದು ಬಾಲ ಅದು. ಹಾಂ, ಮಾಡಿದಂಥದ್ದು.
ಓಕೆ, ಇದು ಓ ಕಪ್ಪೆ ಚಿಪ್ಪುಗೆ ನಾವು ಪೇಂಟಿಂಗ್ ಎಲ್ಲ ಸಪ್ರೇಟಾಗಿ ಒಂದು ಇವಾಗ ಒಂದು ಬಾಕ್ಸ್ ಆಗಿರ್ಬೋದು ಯೂಸ್ ಮಾಡ್ಕೊಡೋದು.
ಇದು ಕಪ್ಪೆ ಚಿಪ್ಪು. ಹಾಂ,
ಅವಾಗ ನ್ಯಾಚುರಲ್ಲು.
ನ್ಯಾಚುರಲ್, ಅದು ಸಹ ವ್ಯಾಕ್ಸ್, ನ್ಯಾಚುರಲ್ ವ್ಯಾಕ್ಸ್ ಅದು.
ಓಕೆ ಓಕೆ, ಹಾಂ ಹಾಂ ಹಾಂ, ಈ ಈ ರೀತಿಯಾಗೆಲ್ಲ ಮಾಡ್ತಾ ಇದ್ದಿದ್ದು.
ಹ್ಞೂ,
ಓಕೆ, ಇಷ್ಟು ಮೇಯ್ನ್ ಬೇಸಿಕ್ಕಾಗಿ ಬೇಕು.
ಮಾಡ್ತಿದ್ರು. ಹಾಂ, ಇದಕ್ಕೆ ಇಷ್ಟು ಇಷ್ಟು ಐಟಮ್ಗಳು ನೋಡಿ, ಒಟ್ಟಿಗೆ ಟ್ವೆಲ್ ಐಟಮ್ ಬೇಕು, ಹನ್ನೆರಡು ಐಟಮ್ ಬೇಕು ಇದಕ್ಕೆ.
ಹೇಗೆ ಮಾಡಿದವರು? ಓಕೆ, ಹ್ಞೂ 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 ಏನೇನು ಸರ್ ಹನ್ನೆರಡು ಐಟಮು?
ಪೇಪರ್, ಕ್ಲಾತ್, ಮತ್ತು leather, palm leaf, brush leaf, paper, thin paper, thick paper, cloth, mic mica sheet ಆಗಿರ್ಬೋದು, sheet of sandalwood, lovely sandalwood ಎಲ್ಲ ಉಂಟು.
ಓಕೆ, ಹಾಂ, okay, palm leaf, ಹ್ಞೂ, ಬ್ರಿಡ್ಜ್ ಲೀಫು, ಹಾಂ, mica, ಹ್ಞೂ ಹ್ಞೂ ಹ್ಞೂ, Sandalwood, Sandalwood, ಗಂಧದ್ದು. ಅಂದರೆ ಇದರಲ್ಲಿ ಯಾವ್ದು ಯಾವ್ದು ಯಾವ್ದು?
ಹಾಂ ನೋಡಿ, ಇಲ್ಲಿ ಬರೆದಿದ್ದಾರೆ ನೋಡಿ,
ಒಂದು ಪ್ಲಾಸ್ಟಿಕ್ ಟೆನ್ ಪೇಪರ್.
ಇಲ್ಲುಂಟು ನೋಡಿ.
ಓ, ಇದು ಓಕೆ, ಮೇಯ್ನು ಇಂಪಾರ್ಟೆಂಟ್ ಇದು ಬೇಕಾಗಿರುತ್ತೆ.
ಹಾಂ, ಇದು ಪೇಪರ್ ಎರಡು, ಇದು ಎರಡನೇದು, ಮೂರು ಇಲ್ಲಿ ಉಂಟು.
ಹ್ಞೂ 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 ಓಕೆ ಓಕೆ, ಮೂರು ಇದು. ಓಕೆ, ಈ ಸ್ಯಾಂಡಲ್ ಯಾವುದು ಒಂದು ತೋರ್ಸೋಣ ಸರ್. ಹತ್ತನೇದು ಸ್ಯಾಂಡಲ್ ಯಾವುದು ನಮ್ಮ ವೀಕ್ಷಕರಿಗೆ?
ಇಲ್ಲಿ ಇಲ್ಲುಂಟು ನೋಡಿ ಸ್ಯಾಂಡಲ್ವುಡ್ಡು.
ಸ್ಯಾಂಡಲ್ ಅಂದರೆ ಒಂದು ತಯಾರು ಮಾಡೋದಕ್ಕೆ ಹಾಗಾದ್ರೆ ಎಷ್ಟು ಟೈಮ್ ಬೇಕಾಗುತ್ತೆ ಸರ್?
ಹಾಂ,
ಮತ್ತು ಬಾಕ್ಸ್ಗಳು
ಅದೇ ಅದೇ ಗಂಜಿಪ ಕಲರಿದ್ದ ಬಾಕ್ಸುಗಳು, ಒಂದು ಒಂದು ಬಾಕ್ಸ್.
ಒಂದೊಂದಕ್ಕೆ ಒಂದೊಂದು ಸೈಜಿಗೆ ಒಂದೊಂದು ಬಾಕ್ಸ್ ಮಾಡ್ತಾಯಿದ್ದು.
ಹ್ಞೂ ಹ್ಞೂ
ಬಾಕ್ಸನ್ನು ನೋಡಿ ಸರ್ ಎಷ್ಟು ಅಲಂಕಾರಿಕವಾಗಿ ಮಾಡಿದ್ದಾರೆ. ವಾವ್. ನಾವಿವಾಗೆಲ್ಲ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬಾಕ್ಸು ಏನೋ ಒಂದು ತರ್ತೀವಿ, ಕಾಗ್ದದ್ದು ಎಸೆದು ಬಿಡ್ತೀವಿ.
ಹ್ಞೂ
ಇವಾಗ ನೋಡಿ ಕಪ್ಪೆ ಚಿಪ್ಪುಗಳು ಮತ್ತು ಚಿಪ್ಪಲ್ಲು, ತೆಂಗಿನ ಚಿಪ್ಪಲ್ಲು.
ಹೌದು, ಕಲರ್ ಮಿಕ್ಸ್ ಮಾಡಲಿಕ್ಕೋಸ್ಕರ.
ಓಕೆ, ಹಾಂ ಹಾಂ, ನೈಸ್.
ಹ್ಞೂ
ಅದು ಕಲರ್ ಬುಕ್ಕು, ಅದೇ ಡ್ರಾಯಿಂಗ್ ಬುಕ್ ಥರ ಹೇಳುವ ಸ್ಕೆಚ್ಗಳದ್ದೆಲ್ಲ ನೋಡ್ಬೋದು.
ಹಾಂ, ಡ್ರಾ ಹೌದು, ಇದು ಸ್ಕೆಚ್ ಬುಕ್ಗಳು ಮತ್ತು ಇದರ ಕಾರ್ಡ್ಗಳು ಈ ಥರ.
ಓಕೆ, ಹ್ಞೂ ಹ್ಞೂ ಓ ಹ್ಞೂ ಓಕೆ, ಯಾರೆಲ್ಲ ಕಾರ್ಡ್ಸ್ ಆಡ್ತಾರೆ ಅವ್ರಿಗೆ ಗೊತ್ತಾಗಿರುತ್ತೆ.
ಇದರಲ್ಲಿ ಒಂಬತ್ತು ಕಾರ್ಡು, ಹನ್ನೆರಡು ಕಾರ್ಡು ಹೀಗೆ ಬರ್ತದೆ. ಹಾಂ, ಆದರೆ ಇದರ ಬಗ್ಗೆ ನಮಗೆ ಅಷ್ಟು ಮಾಹಿತಿಗಳಿಲ್ಲ, ಅಂದರೆ ಇದನ್ನು ಬಗ್ಗೆ ಒಂದು ರಿಸರ್ಚ್ ಮಾಡಿದವರಿಗೆ ಗೊತ್ತಿರ್ಬೋದು.
ಹಾಂ ಹ್ಞೂ ಇವಾಗ ಕ್ವೀನು ಕಿಂಗು ಅಂತೆಲ್ಲ ಹೇಳ್ತೀವಿ ಕಾರ್ಡ್ಸಲ್ಲಿ, ಹಂಗೆ ಇಲ್ಲೆಲ್ಲ ಬರ್ಡ್ಸ್ ಎಲ್ಲ ಇದೆ, ಬೇರೆ ಬೇರೆ ಬರ್ಡ್ಸ್ ಎಲ್ಲ ಇದೆ.
ಹಾಂ, ಹಾಗೆ ನೋಡಿ ಈ ಒಂದು ಮತ್ತು ರಾಜರಾಣಿ ಹಾಗೆಲ್ಲ ಉಂಟು.
ಹಾಂ ಹಾಂ, ಇಲ್ಲೇ ಇದೆಯಲ್ಲ ರಾಜ ರಾಣಿ.
ಹ್ಞೂ,
ಅಂದರೆ ಆ ಆ ಬರ್ಡ್ಸ್ದು ಆ ರಾಜ, ಆ ಹಕ್ಕಿದು ಆ ಪಕ್ಷಿದು ಆ ರಾಜ ಬರ್ತಾರೆ.
ಹಾಂ, ಹಾಗೆ ನಾವು ಎಕ್ಕ ಕ್ವೀನ್ ಅಂತ ಹೇಳ್ತೇವಲ್ಲ, ಅದೇ ಸಿಸ್ಟಮ್ಗಳು.
ಹಾಂ ಹಾಂ ಹಾಂ, ಓಕೆ,
ಇದು ನೋಡಿ, ಇದು ಸಹ ಒರಿಸ್ಸಾ, ಬೇರೆ ರಾಜ್ಪುರ್.
ಹಾಂ.
ಇದು ನೈಂಟಿ, ಸಾವಿರದ ಒಂಬೈನೂರ ತೊಂಬತ್ತು, ತೊಂಬತ್ತರ ದಶಕದಲ್ಲಿ.
ಓ, ತೊಂಬತ್ತರ ದಶಕದಲ್ಲಿ ಈ ರೀತಿಯಾಗಿತ್ತು.
ಇದು ವೆಸ್ಟ್ ಬೆಂಗಾಲ್
ಹ್ಞೂ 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 ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಟೂ ತೌಸಂಡ್ ಹ್ಞೂ ಸಾವಿರದ ಒಂಬೈನೂರ ತೊಂಬತ್ತು.
ಹಾಂ ನೈಂಟಿ ಏಯ್ಟ್, ಮತ್ತೊಂದು ಎರಡು ಸಾವಿರದ ನಾಲ್ಕು ಮಹಾರಾಷ್ಟ್ರ
ಓ, ಪ್ರತಿ ಪ್ರತಿಯೊಂದು ಸ್ಟೇಟಿಗೂ ಬೇರೆ ಬೇರೆ ರೀತಿಯಾಗಿ.
ತೊಂಬತ್ತು. ಕಾರ್ಡ್ಗಳು ಉಂಟು ನೋಡಿ. ಹಾಂ, ಆಂಧ್ರ ಪ್ರದೇಶ್ ಎರಡು ಸಾವಿರದ ಎರಡು, ಮಹಾರಾಷ್ಟ್ರ
ಓಕೆ, ಹಾಂ ಹಾಂ ಹಾಂ. ಅಂದರೆ ಇದೇನು ಸ್ಥಿತಿವಂತರು ಆಡ್ತಾ ಇದ್ದಿದ್ದ ಅಥವಾ ಜೂಜಾಟದ ಥರ ಏನಾದರೂ ಮಾಡ್ಕೊಂಡಿದ್ರಾ?
ಹಾಗೆ. ರಾಜ ರಾಜರು ಹಾಂ,
ರಾಜರಷ್ಟೇ, ಜೂಜಾಟದ ಥರ ಇವಾಗಿನ ಥರ ಏನಿರಲಿಲ್ಲ,
ಜೂಜಾಟವೇ ಒಂದು ಟೈಪು ಹಾಗೆ.
ಜೂಜಾಟನೇ ಅಲ್ಲ. ಕಾಮನ್ ಪೀಪಲ್ ಆಡ್ತಾ ಆಡ್ತಾ ಇದ್ರ ಸರ್ ಕಾಮನ್ ಪೀಪಲನ್ನು?
ಹಾಂ ಹಾಂ, ಅಂದರೆ ಒಂದು ಈಗ ನಾವು ಈಗ ಹೇಗೆ ಇಸ್ಪೀಟ್ ಆಡ್ತೇವೆ ಮನೆಯಲ್ಲೂ ಸಹ ಅದೇ ಸಿಸ್ಟಮ್ಗಳಿದೆಲ್ಲ.
ಹ್ಞೂ ಹ್ಞೂ ಓಕೆ, ಅದೇ ಸೇಮ್ ಸಿಸ್ಟಮ್ ಥರ.
ಹಾಂ, ಇದು ಮಹಾರಾಷ್ಟ್ರ.
ಹ್ಞೂ ಚಿರತೆ, ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು ಎಲ್ಲ ಥರದ ಸಿಂಬಲ್ ಇದೆ.
ಹ್ಞೂ, ಇದರಲ್ಲಿ ಸಹ ಸತಿ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್.
ಆ ದೇವ್ರದ್ದಿದೆ ಸಿಂಬಲ್ಗಳು ನಾವು ನೋಡ್ಬೋದು.
ಹ್ಞೂ, ಮಹಾರಾಷ್ಟ್ರ ಮಹಾರಾಷ್ಟ್ರ ಇದು ಕರ್ನಾಟಕ.
ಓ, ಕರ್ನಾಟಕದ ಗಂಡಬೇರುಂಡ ನೋಡಿ, ಗಂಜಿಪಕಲಲ್ಲಿ ಗಂಡಬೇರುಂಡ ನೋಡ್ಬೋದು, ಹಾವು.
ಕರ್ನಾಟಕ ಗಂಡಬೇರುಂಡ. ಹಾಂ, ರಾಶಿ ಫಲ ಅದಾಗೆ.
ಹಾಂ ಹಾಂ ಓಕೆ, ನಮ್ಮ ರಾಶಿ ಫಲದ ಮೇಲೆ ಗಂಜಿಪ ಕಲೆ ಮಾಡಿರೋದು.
ಹ್ಞೂ, ಹಾಂ, ಕುಂಭ, ಮೀನ, ಹಾಗೆ ಆ ಸಿಸ್ಟಮ್ಗಳು ಇದೆಲ್ಲ.
ಓಕೆ. ಹ್ಞೂ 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 ಅಂದರೆ ಕರ್ನಾಟಕದಲ್ಲಿ ಇದ್ದಂಥ ರಾಜಮನೆತನಗಳು ಕೂಡ ಆಟ ಆಡ್ತಾ ಇದ್ದಿದ್ದು.
ಹಾಂ, ಇದು ಕರ್ನಾಟಕ ಐತೆ ಇಲ್ಲ, ಬ್ಯಾಂಗ್ಳೂರು ಕರ್ನಾಟಕ.
ಹ್ಞೂ ಹಾಂ,
ಇದು ಮೈಸೂರೇನೋ, ಮೈಸೂರು ಕರ್ನಾಟಕ, ಇದು ಬೇರೆ.
ಬೆಂಗಳೂರು ಕರ್ನಾಟಕದ್ದೇ ಬೇರೆ, ಮೈಸೂರು ಕರ್ನಾಟಕದ್ದೇ ಬೇರೆ.
ಮೈಸೂರು ಕರ್ನಾಟಕ ಬೇರೆ ಬೇರೆ.
ಇಲ್ಲ, ಮೈಸೂರು ಕರ್ನಾಟಕದ್ದು ಯಾವುದಿದೆ ಬೇರೆ ಥರ ಇದೆ, ಡಾಟ್ ಡಾಟ್ಸ್ ಥರ.
ಹಾಂ, ಇದು ಬೇರೆ. ಹಾಂ, ಡಾಟ್ ಸರ್. ಮತ್ತು ಇದು ಸಹ
ಹಾಂ, ಬೇರೆ ಥರ ಇದೆ.
ಹ್ಞೂ ಬೇರೆ ಥರ. ಇದು ಬ್ಯಾಂಗ್ಳೂರು ಕರ್ನಾಟಕ.
ಓ ಸರ್, ರಾಶಿ ಕಂಪ್ಲೀಟಾಗಿ ಇಲ್ಲಿ ರಾಶಿ ಬರೆದಿದ್ದಾರೆ.
ಹಾಂ, ರಾಶಿ ರಾಶಿಯಲ್ಲಿ ಬರ್ತಿದೆ ಕೇತು ಹಾಗೆ.
ರಾಹು, ಕೇತು ಎಲ್ಲ ರಾಶಿಗಳನ್ನು ಬರೆದಿದ್ದಾರೆ.
ಹಾಂ,
ರಾಶಿಗಳ ಮುಖಾಂತರ ಆಟ ಆಡ್ತಾ ಇದ್ದಿದ್ದು ಅನ್ಸುತ್ತೆ.
ಆಟ ಆಡ್ತಿದ್ರು ಅಂತ.
ಒಂದು ರೀತಿ ಲಕ್ ಇದ್ದವರು ವಿನ್ ಆಗ್ತಾ ಇದ್ರು, ಇದು ಮಾಡ್ತಾಯಿದ್ರು.
ಹಾಂ, ಅದೇ.
ಸೋಲು ಸೋಲು ಗೆಲುವು ಇದ್ದೇ ಇರುತ್ತಲ್ಲ, ಅದೇ ರೀತಿಯಾಗಿ ಕಂಪ್ಲೀಟಾಗಿ ನಾವಿಲ್ಲಿ ನೋಡೋದು ಗಂಜಿಪ ಕಲೆ ಇದೆ.
ಹಾಂ ಹಾಂ, ಇದು ಯಜಮಾನನಿಗೆ ಯಕ್ಷಗಾನ ನಾಟಕ ಆಗುವಾಗ ಇಲ್ಲಿ ಅವನು ಕೂತ್ಕೊಂಡು ಕಾಣುವಂಥದ್ದು.
ಹ್ಞೂ ಆ ರಾಜನ ವೈಭೋಗ ನೋಡಿ ಕಣ್ಮುಂದೆ ಬರ್ತಾ ಇದೆ ಸರ್ ಒಂದ್ಸಲ ನಮಗೆ.
ಹಾಂ, ಹ್ಞೂ,
ಹಾಂ, ಅಲ್ಲೆಲ್ಲ ಜನಸಾಮಾನ್ಯರು ಕೂರ್ತಾ ಇದ್ರು.
ಹಾಂ, ಈ ಗದ್ದೆಯಲ್ಲಿ ಫುಲ್ಲು ಜನ ಕೂತ್ಕೊಳ್ತಿದ್ರು.
ಹಾಂ
ಸ್ಟೇಜ್ ಈ ಮುಖ ಇತ್ತು, ಇವನು ಇಲ್ಲಿ ಕೂತ್ಕೊಂಡು ಅಲ್ಲಿ ನೋಡುವಂಥದ್ದು.
ಹಾಂ,
ಅಂದರೆ ಆಗಿನ ಕಾಲದಲ್ಲ ಆ ಶ್ರೀಮಂತಿಕೆ ಹೇಗಿರ್ಬೋದು ಲೆಕ್ಕ ಹಾಕಿ ನೀವು.
ವಾವ್. ಹ್ಞೂ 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 ಹೌದು, ಅದು ಮೇಂಟೆನೆನ್ಸು ಇರುತ್ತಲ್ಲ.
ಹಾಂ,
ಇವಾಗ ನಾವು ಮನೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತಾರೆ ಎಲ್ಲರೂ.
ಹೌದು. ಹ್ಞೂ,
ಅವಾಗ ಎಷ್ಟು ಜನ ಆಳು ಕಾಳುಗಳಿತ್ತು.
ಅಂದರೆ ಆವಾಗ ಎಲ್ಲ ಒಂದು ಊರಲ್ಲಿ ಒಂದು ಇಷ್ಟು ಜನ ಬರಲೇಬೇಕು ನೀವು, ಕಂಪಲ್ಸರಿ ಆ ಕೆಲಸಕ್ಕೆ ಅವರು ಬರಲೇಬೇಕು.
ಹಾಂ, ಕಂಪಲ್ಸರಿ. ಹಾಂ ಹ್ಞೂ
ಈಗ ಬರದಿದ್ದರೂ ಸಂಜೆ ಆದರೂ ಆ ಮನೆಗೆ ಬರಬೇಕು, ಹಾಗೆ ಆ ಸಿಸ್ಟಮ್ಗಳದೆಲ್ಲ.
ಹ್ಞೂ ಹ್ಞೂ ಓಕೆ ಸರ್, ಇದು ಎಲ್ಲ ಅವಾಗಿನ ಇದು ಕಲರ್ ಫೋಟೋ ಆದರೂ ಕೂಡ ಹೆಣ್ಮಕ್ಳು ಎಲ್ಲ ತಯಾರು ಮಾಡಿದ, ಗಂಡು ಮಕ್ಕಳೆಲ್ಲ ತಯಾರು ಮಾಡ್ತಾ ಇದ್ದಾರೆ.
ಹ್ಞೂ,
ಇದು ಇಲ್ಲಿ ಬರೆದಿದ್ದಾರೆ ಏನೇನೋ ಎಲ್ಲೆಲ್ಲ ಇತ್ತು ಅಂತೆಲ್ಲ ಹೇಳಿ.
ಆಯಿತು ಅಂತೇಳಿ.
ಓಕೆ, ಕರ್ನಾಟಕದ ಮೈಸೂರು ಎಲ್ಲ.
ಹ್ಞೂ, ಅಂದರೆ ಆ ಭಾರತದ ಎಲ್ಲೆಲ್ಲಿ ಆ ಕಾರ್ಡುಗಳನ್ನು ಆಡ್ತಿದ್ರು ಅಂತೇಳಿ.
ಹ್ಞೂ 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 ಹ್ಞೂ
ಈಗ ಒರಿಸ್ಸಾದ ಒಂದು ಗ್ರಾಮದಲ್ಲಿ ಈಗಲೂ ಆಡ್ತಾರಂತೆ, ಈಗಲೂ ಈಗಲೂ ಸಹ ಆಡ್ತಾರೆ ಅಂತ ಹೇಳ್ತಾರೆ.
ಇವಾಗ್ಲೂ ಓಕೆ, ಅಂದರೆ ಅವರು ಟ್ರೈಬ್ಸ್ ಆಗಿದ್ದಾರಾ ಅಥವಾ ಮಾಮೂಲಿ ನಾರ್ಮಲ್ ಥರನೇ?
ಮಾಮೂಲಿ ಮಾಮೂಲಿ.
ಮತ್ತು ವ ಇಲ್ಲೊಂದು ಕ ಅದರಲ್ಲಿ ಎಷ್ಟೆಷ್ಟು ಸೆಟ್ಸ್ ಇದೆ, ಎಷ್ಟೆಷ್ಟು ಕಾರ್ಡ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬರೆದಿದ್ದಾರೆ ನೋಡಿ.
ಹಾಂ, ಇಲ್ಲಿ ಸೆಟ್ಟ ಸೆಟ್ಟಲ್ಲಿ ಬರ್ತಿದೆ.
ನವೀನ್ ರಾಮ ಮೂವತ್ತೆರಡು ಕಾರ್ಡು ಆ ಥರ ಎಲ್ಲ ಹೇಳಿ ಬರೆದಿದ್ದಾರೆ.
ಹ್ಞೂ
ನಿಮಗೆಲ್ಲ ಹತ್ತಿ ಇಳ್ದೆ ಹತ್ತಿ ಇಳ್ದೆ ನಿಮ್ಗೆ ಯಾವ ವರ್ಕೌಟು ಬೇಡ, ಯಾವ ವಾಕಿಂಗು ಬೇಡ, ಏನು ಬೇಡ.
ಹ್ಞೂ, ದಿವಸ
ಯಾರಾದರೂ ನಮ್ಮಂಥವ್ರು ಬಂದರೆ ಸಾಕು, ಇಡೀ ದಿನ ಸುತ್ತಿಸ್ತಾರಲ್ಲ.
ಆ ದಿವಸಕ್ಕೊಂದು ಸಾಧಾರಣ ಒಂದು ಇಲ್ಲಿ ಸಾಧಾರಣ ಒಂದು ಏಳೆಂಟು ಕಿಲೋಮೀಟ್ರ್ ಆಗ್ತದೆ ನಮ್ಮದು ವಾಕಿಂಗ್ ವಾಕಿಂಗ್ ಆಗ್ತದೆ.
ಹಾಂ, ಓಡಾಡೋದಕ್ಕೆ ಎಸ್ ಎನರ್ಜಿ ಎಲ್ಲ ಉಂಟಾ ಸರ್?
ಹಾಂ ಹಾಂ,
ಏಕೆಂದರೆ ನಾನು ನಿನ್ನೆಯಿಂದ ನೋಡ್ತೀನಿ, ಎನರ್ಜಿ ಸಿಕ್ಕಾಪಟ್ಟೆ ಇದೆ ನಮಗಿಂತ ಜಾಸ್ತಿ. ಬಾಡಿ ಎಲ್ಲ ಸಪೋರ್ಟ್ ಮಾಡುತ್ತಲ್ಲ.
ಮಾಡ್ತದೆ, ತೊಂದರೆ ಇಲ್ಲ.
ಹ್ಞೂ ನಮಗೆ ಇವಾಗ ಒಂದು ಮನೆನೇ ಎಷ್ಟೊಂದು ದೊಡ್ಡದಿರುತ್ತೆ, ಒಂದು ಎಕರೆ ಗಟ್ಟಲೆ ಇರುತ್ತೆ ಅರಮನೆ ಎಲ್ಲ.
ಅದು. ಹಾಂ,
ಅವಾಗಿನ ಕಾಲದಲ್ಲಿ ಕೆಲಸಗಾರರಾಗಿರ್ಬೋದು, ರಾಜರೆಲ್ಲ ಹೆಂಗ್ ತಿರುಗಾಡ್ತಾ ಇದ್ರು ಸರ್ ಅಲ್ವಾ?
ಅದೇ ಅಂದರೆ ಆಗಿನ ಕಾಲದಲ್ಲಿ ಅವರಿಗೆ ಆ ಸಿಸ್ಟಮ್ಗಳು ಹಾಗಿತ್ತು.
ಅಂದ್ರೆ ರಾ ಹ್ಮ್
ಈಗ ನಾವು ತಿನ್ನುವಂಥ ಫುಡ್ಡಲ್ಲಿ ಸಹ ನಾವು ನಮ್ಮ ಇದನ್ನೆಲ್ಲ ತಗೊಂಡಿದ್ದೇವೆ.
ಹ್ಮ್ ಹಾಗಾಗಿ ಹೊರಗಡೆ ಹೋಗ್ಬೇಕಾದ್ರೆ ರಾಜ ರಾಣಿ ಪಲ್ಲಕ್ಕಿ ಮೇಣ ಯೂಸ್ ಮಾಡ್ಬೇಕು, ಒಳಗಡೆ ಮಾತ್ರ ಸಾಧ್ಯ ಇಲ್ವಲ್ಲ, ಅವರೇ ಓಡಾಡ್ಲೇಬೇಕಿತ್ತಲ್ಲ.
ಹಾಂ, ಇಲ್ಲ, ಓಡಲೇಬೇಕಲ್ಲ.
ಹಾ.